Dakshina Kannada ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ತೆಗೆದುಕೊಂಡಿರುವ ತೀರ್ಮಾನಗಳಿಂದ ಜಿಲ್ಲೆಯಲ್ಲಿ ಕೆಂಪು ಕಲ್ಲು, ಮರಳು ಪೂರೈಕೆಯಲ್ಲಿ ತೀವ್ರ ತೊಂದರೆ ಉಂಟಾಗಿದ್ದು, ಕಟ್ಟಡ ನಿರ್ಮಾಣ ಕಾಮಗಾರಿಗಳು ಸ್ಥಗಿತವಾಗಿದೆ. ಇದರಿಂದಾಗಿ ಕಾರ್ಮಿಕರು, ಗುತ್ತಿಗೆದಾರರು, ಸಾರ್ವಜನಿಕರಿಗೆ ತೀವ್ರ ಸಮಸ್ಯೆಯುಂಟಾಗಿ ಕೆಲಸವೇ ಇಲ್ಲದಂತಹ ವಾತಾವರಣ ನಿರ್ಮಾಣವಾಗಿದ್ದಲ್ಲದೆ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ತೀವ್ರ ಹಿನ್ನಡೆಯಾಗಿದೆ ಅಂತ ಶಾಸಕ ವೇದವ್ಯಾಸ್ ಕಾಮತ್ ಅವರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ಮುಂಚೆ ಮರಳು ನೀತಿ ಮಾಡ್ತೇವೆ ಅಂತ ಪ್ರಣಾಳಿಕೆಯಲ್ಲಿ ಘೋಷಿಸಿತ್ತು. ಆದರೆ ಅಧಿಕಾರಕ್ಕೆ ಬಂದು 2.5 ವರ್ಷವಾಗ್ತಾ ಬಂದರೂ ಕೂಡ ಈ ಬಗ್ಗೆ ಸ್ಪಷ್ಟ ಕಾನೂನು ರೂಪಿಸಿಲ್ಲವಾದ್ದರಿಂದ ಈಗಲೂ ಸಹ ಸಿಆರ್ಝೆಡ್ ವ್ಯಾಪ್ತಿಯಲ್ಲಿ ಮರಳು ಸಿಗ್ತಾ ಇಲ್ಲ. ಈ ಬಗ್ಗೆ ಸರ್ಕಾರ ಒಂದಾದರೂ ಸಭೆ ನಡೆಸಿದ್ಯಾ? ಕ್ಷೇತ್ರದ ಶಾಸಕನಾಗಿರುವ ನನಗಂತೂ ಈ ಬಗ್ಗೆ ಯಾವ ಮಾಹಿತಿಯೂ ಬಂದಿಲ್ಲ. ಕೇರಳದಲ್ಲಿ 1 ಟನ್ ಕೆಂಪು ಕಲ್ಲಿಗೆ 32 ರೂಪಾಯಿ ರಾಯಲ್ಟಿ ಇದ್ರೆ ಕರ್ನಾಟಕದಲ್ಲಿ 282 ರೂಪಾಯಿ ಇದೆ. ಹಾಗಾಗಿ ಕೇರಳದಿಂದ ಉಳ್ಳಾಲ ಕಡೆಗೆ ಅಕ್ರಮ ಸಾಗಾಟ ನಡೀತಾ ಇರುವ ಬಗ್ಗೆ ಮಾಹಿತಿಯೂ ಇದೆ. ಹೀಗೆ ನಮ್ಮ ಜಿಲ್ಲೆಯಲ್ಲಿ ಸಮಸ್ಯೆಗಳ ಸರಮಾಲೆ ಮೂಲಕ ತೀವ್ರ ಆರ್ಥಿಕ ಸಂಕಷ್ಟ ತಂದಿರೋದು ಕಾಂಗ್ರೆಸ್ಸಿನ ಮತ್ತೊಂದು ಗ್ಯಾರಂಟಿ ಎಂದಿದ್ದಾರೆ.
ಉಸ್ತುವಾರಿ ಸಚಿವರು ತಕ್ಷಣ ಸಭೆಯನ್ನೇ ಮಾಡ್ತೇನೆ ಅಂತ ಹೇಳಿದ ಕಾರಣ ಇವತ್ತು ಕೆಂಪು ಕಲ್ಲಿನ ಘಟಕದ ಉದ್ದಿಮೆದಾರರು ಪ್ರತಿಭಟನೆ ನಿಲ್ಲಿಸಿದ್ರು ಅಂತ ಕೇಳಿಕೊಂಡೆ ನಾನು. ಆದ್ರೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೆಂಪು ಕಲ್ಲಿನ ಈ ಎಲ್ಲ ಮೈನ್ಸ್ ಇಲಾಖೆಯ ನಿಯಮಾವಳಿ ಒಳಗಡೆ ಬರಬೇಕು ಅಂತ ಹೇಳಿದ್ರೆ ಇದು ಕಾಂಗ್ರೆಸ್ ಆಡಳಿತ ಸರ್ಕಾರಕ್ಕೆ ತಕ್ಷಣ ತರಲಿಕ್ಕೆ ಆಗಲ್ಲ, ಒಂದು ವಾರ 10 ದಿವಸದಲ್ಲಿ ಮಾಡ್ಲಿಕ್ಕೆ ಆಗಲ್ಲ. ಇದಕ್ಕೆ ಸಮಯಗಳು ತಗೊಳ್ತದೆ. ಈ ಸಮಯಗಳು ತೆಗೆದುಕೊಳ್ಳುವಂತಹ ಸಂದರ್ಭ ಅವಾಗ ಇನ್ನು ಹಲವು ತಿಂಗಳುಗಳು ಇದನ್ನ ಸರಿಯಾದ ನಿಯಮಗಳನ್ನು ಮಾಡ್ಲಿಕ್ಕೆ ಆಗದೇ ಇದ್ರೆ ಅವಾಗ ನಮ್ಮ ಜಿಲ್ಲೆಯ ನಮ್ಮ ಜನತೆಯ ಪರಿಸ್ಥಿತಿ ಏನು? ಉಸ್ತುವಾರಿ ಮಂತ್ರಿಗಳಿಗೆ ಕೆಂಪು ಕಲ್ಲುಗಳು ಮೈನ್ಸ್ನ ಆಧಾರದಲ್ಲಿ ಯಾವ ರೀತಿಯ ಕಾನೂನು, ಯಾವ ರೀತಿಯ ಪರಿಸ್ಥಿತಿ ಅಂತೇಳಿ ಅವರಿಗೆ ಗೊತ್ತಿಲ್ಲ. ಹಾಗಿರುವಾಗ ಕಾನೂನಿನ ಪರಿಮಿತಿ ಒಳಗಡೆ ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ವಾರ್ ಫುಟ್ ಅಲ್ಲಿ ನಿಂತು ಇಮಿಡಿಯೇಟ್ ಆಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಅತಿ ಶೀಘ್ರದಲ್ಲಿ ಮಾಡಿದ್ರೆ ಕೂಡ ಬಹಳ ದೊಡ್ಡ ರೀತಿಯಲ್ಲಿ ಕೊಡುಗೆ ಬರಬಹುದು. ಇಲ್ಲ ಅಂತೇಳಿ ಆದ್ರೆ ಇದು ತಿಂಗಳುಗಟ್ಟಲೆ ತೆಗೆದುಕೊಳ್ಳುವಂತ ವಿಚಾರ ಅಂತ ಹೇಳುವಂಥದ್ದು ನನ್ನ ಮನಸ್ಸಿಗೆ ಕಾಣುವಂತ ವಿಚಾರ. ಹಾಗಾಗಿ ಇವತ್ತು ಕರ್ನಾಟಕದಲ್ಲಿ 282 ರೂಪಾಯಿ ಒಂದು ಟನ್ನಿನ ರಾಯಲ್ಟಿಯನ್ನ ಸರ್ಕಾರ ನಿಗದಿ ಮಾಡಿದೆ ಕೆಂಪು ಕಲ್ಲಿಗೆ. ಅದೇ ಕೇರಳದಲ್ಲಿ ಒಂದು ಟನ್ನಿನ ರಾಯಲ್ಟಿ 32 ರೂಪಾಯಿ. 32 ರೂಪಾಯಿಯಲ್ಲಿ 282 ರೂಪಾಯಿಯಲ್ಲಿ. ಹಾಗಿರುವಾಗ 32 ರೂಪಾಯಿಯಲ್ಲಿ ಕೇರಳದಲ್ಲಿ ಕಲ್ಲು ತೆಗೆದು ಅವರು ಮಾರುವಂತ ದರಗಳೆಷ್ಟು? 282 ರೂಪಾಯಿ ಟನ್ನಿಗೆ ರಾಯಲ್ಟಿ ಕೊಟ್ಟರೆ ಅವರಿಗೆ ಕಲ್ಲು ಬರುವಂತದ್ದೆಷ್ಟು? ಇದು ಎಲ್ಲವನ್ನ ನಾವು ಗಮನದಲ್ಲಿಟ್ಟುಕೊಂಡಾಗ 282 ರೂಪಾಯಿಯೇ ಕೊಟ್ಟು ರಾಯಲ್ಟಿ ಕೊಟ್ಟು ಕಲ್ಲು ಕರ್ನಾಟಕದಲ್ಲಿ ಕೆಂಪು ಕಲ್ಲನ್ನ ತೆಗೆದ್ರೆ ಒಂದು ಕಲ್ಲಿನ ಬೆಲೆ ಎಷ್ಟಾಗುತ್ತೆ? ಆ ಕಲ್ಲಿನ ಬೆಲೆ ಆ ಬೆಲೆಯಲ್ಲಿ ಇಲ್ಲಿಯ ಸಾರ್ವಜನಿಕರಿಗೆ ಮನೆ ಕಟ್ಟುವಂತ ಮಂದಿಗಳಿಗೆ ಆ ದರ ಕೈಗೆ ಎಟುಕುತ್ತದೋ? ಇದೆಲ್ಲವೂ ಪ್ರಶ್ನಾರ್ಥಕ ಚಿಹ್ನೆ. ಇವತ್ತು ಕೇರಳದಲ್ಲಿ 32 ರೂಪಾಯಿ ಅಂತ ಹೇಳುವ ಕಾರಣ ಕೇರಳದ ಅಲ್ಲಿಯ ಕೆಂಪು ಕಲ್ಲು ತೆಗೆಯುವವರು ಅಲ್ಲಿ ಇಲ್ಲಿಗಲಾಗಿ ಕರ್ನಾಟಕದಲ್ಲಿ ತಂದು ಅದು ಕೂಡ ಉಳ್ಳಾಲ ಪರಿಸರದಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಮಾರಾಟ ಮಾಡಿ ಅಲ್ಲಿ ಮನೆ ಕಟ್ಟುವಂತ ಜನರಿಗೆ ಕೊಡುವಂತ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ಕೇರಳದ ಕಲ್ಲು ಮಂಗಳೂರಿನಲ್ಲಿ ಬಂದು ಮಾರಿದ್ರೆ ಆಗತ್ತಾ? ಕೇರಳದ ಕಲ್ಲು ಮಂಗಳೂರಿಗೆ ಬಂದು ಕೆಂಪು ಕಲ್ಲು ಮಾರ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಪೊಲೀಸ್ ಇಲಾಖೆ ಯಾವ ರೀತಿ ಕಡಿವಾಣ ಹಾಕುತ್ತೆ? ಹಾಗಾಗಿ ಇವತ್ತು ಕೇರಳದ ಕಲ್ಲು ಮಂಗಳೂರಿಗೆ ಬರುವಂತಹ ವಾತಾವರಣ ಒಂದು ಇಲ್ಲಿ ಪೊಲೀಸ್ ಈ ರೀತಿಯ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಿದ ಕಾರಣ ಕೇರಳದ ಕಲ್ಲು ಮಂಗಳೂರಿಗೆ ಒಂದು ರೀತಿಯ ಇಲ್ಲಿಗಲ್ ಆಗಿ ಬರುವಂತಹ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಇದು ಎಲ್ಲೋ ಒಂದು ಕಡೆ ಕೇರಳದ ವ್ಯಕ್ತಿಗಳಿಗೆ ಸಹಾಯ ಮಾಡಿಕೊಟ್ಟಂತ ರೀತಿಯ ವಾತಾವರಣ ರಾಜ್ಯದ ಕಾಂಗ್ರೆಸ್ನ ನಾಯಕರು ಮಾಡ್ತಾ ಇದ್ದಾರೆ, ನಮ್ಮ ಜಿಲ್ಲೆಯ ನಾಯಕರುಗಳು ಮಾಡ್ತಾ ಇದ್ದಾರೆ ಅಂತ ಹೇಳೋದು ಸ್ಪಷ್ಟ ಆಗ್ತಾ ಇದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.